ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಅಧ್ಯಾಯ 12ರಲ್ಲಿ ಅಭ್ಯಾಸ 12.1 ಪ್ರಶ್ನೆ 4 ನೋಡೋಣ. ಗೋಪುರದ ಪಾದದಿಂದ 30 ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವು ಎಷ್ಟು ಡಿಗ್ರಿ ಇರ್ತಕ್ಕಂಥದ್ದು? 30 ಡಿಗ್ರಿ ಆದರೆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ನಾವು ಫಸ್ಟ್ ಒಂದು ಏನು ಮಾಡ್ಕೊಳ್ಳೋಣ, ಗೋಪುರದ ಪಾದ, ಗೋಪುರ ಅಂದ ತಕ್ಷಣವೇ ನಮಗೆ ಒಂದು ನೇರವಾಗಿರ್ತಕ್ಕಂಥ ರೇಖೆಯನ್ನು ಎಳ್ಕೊಳ್ಳೋಣ. ಎಳ್ಕೊಂಡಾದ್ಮೇಲೆ ಗೋಪುರದ ಪಾದದಿಂದ ಅಂದರೆ ಈ ತುದಿಯಿಂದ ಇಲ್ಲಿಂದ 30 ಮೀಟ್ರ್ ಇರ್ತಕ್ಕಂಥದ್ದು ಅದನ್ನು ತಗೊಳ್ಳೋಣ. 30 ಮೀಟರ್, ಇಲ್ಲಿ 30 ಮೀಟ್ರ್ ಆಯಿತು. ಈಗ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿ ಅಂತಕ್ಕಂಥದ್ದು ಇದು. ಈ ತುದಿಯಿಂದ ತುದಿಯನ್ನು ನೋಡಿದಾಗ ಅಂದರೆ ಇಲ್ಲಿ ನಿಂತ್ಕೊಂಡು ತುದಿಯನ್ನು ನೋಡಿದಾಗ ಉಂಟಾಗಿರ್ತಕ್ಕಂಥ ಕೋನ ಎಷ್ಟು ಡಿಗ್ರಿ? 30 ಡಿಗ್ರಿ. ಅಂದರೆ ಈ ಒಂದು ರೇಖೆಯನ್ನು ಇದಕ್ಕೆ ಕೂಡಿಸ್ಕೊಳ್ಳೋಣ. ಆವಾಗ ನಮಗೇನಾಯಿತು ಅಂತಂದೇಳಿದರೆ ಕೋನ ಉಂಟಾಯಿತು. ಎಷ್ಟು ಕೋನ ಉಂಟಾಯಿತು? 30 ಡಿಗ್ರಿ ಕೋನ ಉಂಟಾಗಿರ್ತಕ್ಕಂಥದ್ದು. ಎಷ್ಟು ಡಿಗ್ರಿ? 30 ಡಿಗ್ರಿ. ಹಾಗೆಯೇ ಗೋಪುರದ ಪಾದದಿಂದ ಅಂದರೆ ಇಲ್ಲಿಂದ ಎ, ಇದು ಎ ಅಂತ ಇಟ್ಕೊಂಡ್ರೆ, ಇದನ್ನು ಬಿ ಅಂತ ತಗೊಂಡ್ರೆ, ಇದನ್ನು ಸಿ ಅಂತ ತಗೊಂಡ್ರೆ, ಇದು ಲಂಬವಾಗಿರೋದ್ರಿಂದ ಲಂಬ ಕೋನ ಆಗುತ್ತೆ. ಇದರ ಉದ್ದ ಎಷ್ಟಿರ್ತಕ್ಕಂಥದ್ದು? 30 ಮೀಟ್ರ್ ಇರ್ತಕ್ಕಂಥದ್ದು. ಇಲ್ಲಿ ನಾವು ಕಂಡುಹಿಡಿಬೇಕಾಗಿರೋದು ಯಾವುದು? ಈ ಗೋಪುರದ ಎತ್ತರವನ್ನು ಕಂಡುಹಿಡಿಬೇಕು. ಗೋಪುರದ ಎತ್ತರ ಅಂದರೆ ಈ ಅಳತೆಯನ್ನು ನಾವು ಕಂಡುಹಿಡಿಯೋಣ. ಆದ್ದರಿಂದ ಇಲ್ಲಿ ನಮಗೆ ನೋಡಿ, ಇದು ಪಾದದ ಜೊತೆಗೆ ಕೋನ ಉಂಟಾಗಿರೋದ್ರಿಂದ ಇದೇನಾಗುತ್ತೆ? ಪಾರ್ಶ್ವಬಾಹು, ಇದೇನಾಗುತ್ತೆ? ಅಭಿಮುಖ ಬಾಹು, ಇದೇನಾಗುತ್ತೆ? ವಿಕರ್ಣ. ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಗೋಪುರದ ಎತ್ತರ, ಆದರೆ ಕೊಟ್ಟಿರೋದು ಪಾದ ಕೊಟ್ಟಿದ್ದಾನೆ. ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು, ಈ ಒಂದು ಅನುಪಾತವನ್ನು ನಾವು ತಗೋಬೇಕಾಗುತ್ತೆ. ಅದಕ್ಕೆ ಫಸ್ಟ್ ಒಂದು ಕೊಟ್ಟಿರೋದು ಏನಿದೆಯೋ ಅದನ್ನು ಬರ್ಕೊಳ್ಳೋಣ. ಗೋಪುರದ ಎತ್ತರ, ಗೋಪುರದ ಎತ್ತರ ಅಂದರೆ ಯಾವುದು? BC. ಅದನ್ನು ನಾವು ಕಂಡುಹಿಡಿಬೇಕಾಗಿರೋದು. ಗೋಪುರದ ಪಾದದಿಂದ ವ್ಯಕ್ತಿಯ ಇರುವ ದೂರ ಎಷ್ಟಿರ್ತಕ್ಕಂಥದ್ದು? 30 ಮೀಟರ್ ಇರ್ತಕ್ಕಂಥದ್ದು. ಹಾಗೆಯೇ ವ್ಯಕ್ತಿಯ ದೃಷ್ಟಿರೇಖೆ ಹಾಗೂ ಕ್ಷಿತಿಜ ರೇಖೆ ಇವುಗಳಿಂದ ಉಂಟಾಗಿರ್ತಕ್ಕಂಥ ಕೋನ, ಇವುಗಳಿಂದ ಉಂಟಾದ ಕೋನ ಎಷ್ಟು ಡಿಗ್ರಿ ಇದೆ? 30 ಡಿಗ್ರಿ ಇದೆ. ಈಗ ನಮಗೆ ಪಂಡಿತ್ ಪ್ರಸಾದ್ ಹರ್ ಹರ್ ಬೋಲೆ, ಪಂಡಿತ್ ಪ್ರಸಾದ್ ಬದ್ರಿನಾಥ್ ಪ್ರಸಾದ್, ಪಂಡಿತ್ ಬದ್ರಿನಾಥ್ ಪ್ರಸಾದ್ ಹರ್ ಹರ್ ಬೋಲೆ ಸೋನಾ ಚಾಂದಿ ತೋಲೆ ಅಂದರೆ ಇಲ್ಲಿ ಅಭಿಮುಖ ಬಾಹು ಮತ್ತು ಪಾರ್ಶ್ವ ಬಾಹು ಬೇಕಿರ್ತಕ್ಕಂಥದ್ದು. ಅಂದರೆ ಇದು ನಮಗೆ ಸಿಗ್ತಕ್ಕಂಥದ್ದು. ಅಂದರೆ ಇದು ಸೈನ್, ಕಾಸ್, ಟ್ಯಾನ್, ಹಾಗೆಯೇ ಇದು ಕೋಸಿಯೆಂಟ್, ಸೀಕೆಂಟ್, ಕಾಟ್. ನಾವು ಈ ಕಡೆಯಿಂದನಾದರೂ ತಗೋಬೋದು, ಇಲ್ಲ ಈ ಕಡೆ ಮಕ್ಕಾದರೂ ತಗೋಬೋದು, ಎರಡು ಕೂಡ ಒಂದೇ. ಅಲ್ಲಿಗೆ ತ್ರಿಭುಜ ABCಯಲ್ಲಿ ಏನಾಯಿತು ನಮ್ಮದು ಬಂದಿರತಕ್ಕಂಥದ್ದು BC by AC, BC by AC. BC by AC ಅಂದರೆ ಯಾವುದು? ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಅಂದರೆ ಯಾವುದಾಗುತ್ತೆ ನಮ್ಮದು? ಟ್ಯಾನ್ 30 ಡಿಗ್ರಿ. ಯಾಕೆಂದರೆ ಟೀಟಾದ ಬದಲು ನಮ್ಗೆ 30 ಡಿಗ್ರಿ ಇದೆ, ಆದ್ದರಿಂದ ನಾನು 30 ಡಿಗ್ರಿ ಅಂತ ನೇರವಾಗಿ ಬರ್ಕೊಂಡಿದ್ದೀನಿ. BC ಅಂತಕ್ಕಂಥದ್ದರ ಅಳತೆ ನಮಗೆ ಗೊತ್ತಿಲ್ಲ, ಅದನ್ನು ಹಾಗೆ ಇಟ್ಕೊಳ್ಳೋಣ. AC ಅಳತೆ 30 ಇದೆ. ಹಾಗೆಯೇ ಟ್ಯಾನ್ 30 ಡಿಗ್ರಿಯ ಅಳತೆ ಅಂದರೆ ಕೋನದ ಬೆಲೆ √3, ಅಂದರೆ BC by 30 is equal to 1 by √3 ಆಯಿತು. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ BC into √3 is equal to 30 into 1. ಅಲ್ಲಿಗೆ BC is equal to 30 by √3 ಬೆಲೆ ಬಂತು. ಆದರೆ ಛೇದದಲ್ಲಿ ಅಕರಣೀಕರಣ ಇರೋದ್ರಿಂದ ಅದನ್ನು ಮಲ್ಟಿಪ್ಲಿಕೇಶನ್ನು ಮತ್ತು ಡಿವೈಡ್ ಎರಡನ್ನೂ ಕೂಡ ಮಾಡೋಣ. 30 by √3 into √3 by √3. ಅಲ್ಲಿಗೆ √3 into √3 ಅಂತಂದೇಳಿದರೆ √3 whole square, square square root cancel, ಏನು ಉಳಿಯುತ್ತೆ? 3. ಅಲ್ಲಿಗೆ 30 √3 divided by 3, ಮೂರ ಒಂದೇ ಮೂರತ್ಲೆ, ಅಂದರೆ BC is equal to ಎಷ್ಟಾಯ್ತು ನನಗೆ? 10 √3 ಮೀಟರ್. ಅಂದರೆ ನಮಗೆ ಬಂದಿರತಕ್ಕಂಥ ಬೆಲೆ ಗೋಪುರದ ಎತ್ತರ is equal to 10 √3 meter. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೂ ಇದನ್ನು ಮಾಡಬೇಕಾದ್ರೆ ಚಿತ್ರವನ್ನು ಕರೆಕ್ಟಾಗಿ ಬರ್ಕೊಳ್ಳಿ, ಭಾಳ ಈಸಿಯಾಗಿರ್ತಕ್ಕಂಥವು. ಆಮೇಲೆ ಈ ರೇಷಿಯೋಗಳನ್ನು ನೆನಪಿಟ್ಕೊಳ್ಳಿ, ಹಾಗೆಯೇ ಕೋಷ್ಟಕವನ್ನು ನೆನಪಿಟ್ಕೊಳ್ಳಿ. ಧನ್ಯವಾದಗಳು.